ಅರಿಯಂದು ಅರ್ಕಂಟೆ ಚೊಮ್ಮೆಮೆ ಸಿಂಪಲ್ ಐತು, ಅದೇ ಪೋಲೆ ಚೊಮ್ಮೆಮೆ ಬೇಗ ಅವರ ಪೊಲ್ತೆ ಮಂಞಲ್ಡೆ ಎಲೆರ ಅಪ್ಪ ಎಂಗನೆ ಆಕ್ರೆಂಟ್ ನೋಕ. ಫಸ್ಟಿಗೆ ನಾನು ನೋಡಿ ಅವ್ರ ಬೌಲಿಗೆ ಜಂಡರ ಕಪ್ರತ್ತರ ಅರಿರ ಪೊಡಿ ಇಟ್ಟವುಲ್ಲ ಅರಿರ ಪಿಟ್ಟು ಚೊಲ್ಲರಲ್ಲಿ ಇದು ರೇಷನ್ಲಿ ಕಿಟ್ಟಿಯಾರಿ ಅದರ ನಂಗೆ ಪೊಡಿ ಹಾಕ್ಬಟ್ಟಿ ಬೆಚ್ಚದು. ಇದ್ರೆ ಟೂ ಆ್ಯಂಡ್ ಹಾಫ್ ಕಪ್ ಹತ್ರ ಇಟ್ಟವುಲ್ಲ. ಚೊಮ್ಮೆಮೆ ಸಿಂಪಲ್ ಐತೆ ಆಕ್ರ ಪೊಲ್ತೊರು ರೆಸಿಪಿ ಇದು ಎಲ್ಲರೂ ಮೆದ್ರೆ ಮಸ್ಟ್ ಐತು ಟ್ರೈ ಹಾಕೋರು. ಉಡೆ ನಾನು ಜಂಡರ ಕಪ್ರತ್ತರ ಅರ್ರ ಪೊಡಿ ಇಟ್ಟೆಲ್ ಪಿನ್ನೆ ಅದಕ್ಕೆ ನಾನು ಟೇಸ್ಟ್ ತಕ್ಕ ನೋಕಿತ್ತು ಟೇಸ್ಟಿಗೆ ಬೇನಾಯ್ತಾರೆ ಉಪ್ಪಿಟ್ಟವುಲ್ಲ. ಅದೇ ಪೋಲೆ ஒரு ಟೀ ಸ್ಪೂನ್ ಹತ್ತರ ತುಪ್ಪ ಆ್ಯಡ್ ಹಾಕಿಯೋಲ್ಲ. ನಿಂಗೆ ತುಪ್ಪ ಇಲ್ಲೆಂಗು ಆಯಿಲ್ ಬೇನೆಂಗು ஒரு ಟೇಬಲ್ ಸ್ಪೂನ್ ಹತ್ತಿರ ಆ್ಯಡ್ ಹಾಕ. ನೆಕ್ಸ್ಟ್ ಇದಕ್ಕೆ ಬೆಚ್ಚ ತಣ್ಣಿ ಬೀತಿತ್ತು ಮಿಕ್ಸ್ ಹಾಕೋನು. ಚೂರು ತಣ್ಣಿಯೇ ಬೀತೋನು ಇದಕ್ಕೆ. ಬೆಚ್ಚ ತಣ್ಣಿ ಬೀತಿತ್ತು ನಲ್ಲೊರ್ಕ ಮಿಕ್ಸ್ ಹಾಕಿ ತೆರ್ಕೊರು ಫಸ್ಟಿಗೆ. ಚೊಮ್ಮೆ ಈಸಿ ಐತ ಹಾಕ್ರ ರೆಸಿಪಿ ಇದು. ಅದೇ ಪೋಲೆ ಇದಕ್ಕೆ ನಿಂಗೆ ಎಲೆಕ್ ಪಿಟ್ಟಿಂಗನೆ ಪತ್ತು ಬಾಟಿ ಒಂದು ದೇಯ್ಕೊನುಂಟು ಇಲ್ಲ. ಇದು ಚೊಮ್ಮೆ ಈಸಿ ಐತ ಹಾಕ್ರ ಪೊಲ್ತೋರು ಈಸಿ ಮೆಥಡ್ ನಾನು ನಿಂಗೆ ಹೆಂಗೆ ನೆನ್ಚೊಂತಂಡೆ. ಈ ವಿಡಿಯೋ ಸ್ಕಿಪ್ ಹಾಕಂಡೆ ಲಾಸ್ಟ್ ತೋಲ ನೋಕೋರು ನಿಂಗೆ ಗೊಂತಾವು ಎತ್ತರ ಈಸಿ ಐತಿದ್ಲ ಹಾಕಂಟು. ಉಡಿ ಇದಕ್ಕೆ ಚೂರು ತಣ್ಣಿ ಬೀತಿತ್ತು ಇದೇ ಪೋಲೆ ಮಿಕ್ಸ್ ಹಾಕಿ ತಿಳ್ಕೊನು. ನಂಗೆ ಪತ್ರಕ್ಕೆಲ್ಲ ಹೆಂಗೆ ಮಿಕ್ಸ್ ಹಾಕ್ರ ನೋಕೋರು ಪಿಟ್ಟು ಅದೇ ಪೋಲೆ ಮಿಕ್ಸ್ ಹಾಕಿ ಹೆಂಗೆ ಇತ್ತು. ಹೈಯೆಸ್ಟ್ ಅಲ್ಮಾರು ಅರಿ ನಂಚಿಟ್ಟದೆಲ್ಲ ಹಾಕ್ರಾರು. ಅಚ್ಚೊಮ್ಮೆ ಕಷ್ಟ ಅವರು ಕೊರಿಯಲ್ಗೆ ನೆನಪಿಕ್ಕಲ್ಲ ಅರಿ ನಂಚಿರೋಗ ಹಂಗನೆಲ್ಲ ಒಂಬತ್ತು ನಿಂಗೆ ಈ ಈಸಿ ಮೆಥಡ್ಲು ವರ್ಕ ಟ್ರೈ ಹಾಕಿತ್ತು ನೋಕೋರು. ಇದಕ್ಕೆ ಅರಿ ಎದಿಟ್ರೆಂಡು ಚೊಲ್ಲಕ್ಕೆ ಮಾರ್ನತ್ತು ಇದು ರೇಷನ್ಲಿಗೆ ಇಟ್ಟರೆ ಬೆಲ್ತರಿ ಉಂಡಲ್ಲಿ ಅದ್ರೆ ಪೊಡಿ ಹಾಕ್ಬಿಟ್ಟು ಬೆಚ್ಚದವ. ಇದ್ರ ನಾನು ಕೈಲಿ ಮಿಕ್ಸ್ ಹಾಕಿ ತೆಡ್ಕ್ರೆ ಕರೆಕ್ಟ್ ಐತು ಮಿಕ್ಸ್ ಹಾಕಿ ತೆಡ್ಕೊಂಡಿದ್ರೆ ಪತ್ರಗೆಲ್ಲ ಹೆಂಗೆ ನಂಗೆ ಪಿಟ್ಟು ಮಿಕ್ಸ್ ಹಾಕ್ರೆ ನೋಕೋರು ಅದೇ ಪೋಲೆ ಹಾಕಿ ಹೆಂಗೆ ಇತ್ತು. ಬಟ್ ಅವ್ರ ತೆಲು ಸಾಫ್ಟ್ ಐತೆ ಇಕ್ಕಟ್ಟಿದ್ದು ಚೊಮ್ಮೆ ಗಟ್ಟಿ ಹಾಕೋತೀರ. ಪ್ಲೀಸ್ ಆರೆಲ್ಲ ನಾಲ್ ಚಾನಲ್ ಫಸ್ಟ್ ಟೈಮ್ ನೋಕಿಯೋಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಆ ಥರ ಸಪೋರ್ಟ್ ಹಾಕ್ಯೊಂಟಿಕ್ಕೋರು. ಇದರ ನೋಕೋರು ಈ ಥರ ಸಾಫ್ಟ್ ಐತುಂಡು. ಇದ್ರ ಏನಿ ஒரு ಟೆನ್ ಮಿನಿಟ್ಸ್ ತೆಲು ರೆಸ್ಟ್ ಆಗು ಇದ್ರ ತೆಲ್ಲು ಲಿಡ್ ಕ್ಲೋಸ್ ಹಾಕಿತ್ತು ಬೆಚ್ಚಿ ಬಿಡೋನು. ನೆಕ್ಸ್ಟ್ ನಂಗೆ ಇದಕ್ಕೆ ಫಿಲ್ಲಿಂಗ್ ರೆಡಿ ಹಾಕ ಇಂದ್ರೆಲ್ಲ ಬೇನುಂಟು ನಾನು ನೋಡಿ ನಿಂಗೆ ಚೊಳ್ಳೆ. ಇದ್ರ ಫಿಲ್ಲಿಂಗ್ ಹಾಕೋಗು ನಾನು ಇದಕ್ಕೆ ಅವಲೊಂದು ಯೂಸ್ ಹಾಕಿತ್ತಿಲ್ಲ. ಜಸ್ಟ್ ஒரு ஒரு ಕಪ್ ಹತ್ತರ ಚರ್ಚಿ ಬಿಚ್ಚಿ ತ್ಯಾಂಗೆ ಕೊಕೊನಟ್ ಅದೇ ಪೋಲೆ ஒரு ಹಾಫ್ ಕಪ್ ಹತ್ರ ಚಕ್ಕರೆ ಎಡ್ತೊಂಡ್ರೆ ಜಾಗರಿ. ಇದು ಎತ್ತರ ಬೇನು ನಿಂಗೆ ನೋಕಿತ್ತಿಟ್ಟು ಹೆಂಗೆ ಇತ್ತು ನಾನಿದ್ರೆ ಎಲ್ಲ ಇಡಲ್ಲ ನೋಕಿತ್ತು ಎತ್ತರ ಸ್ವೀಟಿಗೆ ಬೇನು ನೋಕಿತ್ತು ಹತ್ರ ಇಡ್ರೆ.
ಓಕೆ, ಇಪ್ಪ ಇದ್ರ ಫಿಲ್ಲಿಂಗ್ ಎಂಗನೆ ರೆಡಿ ಆಕ್ರೆಂಟ್ ನೋಕ. ಫಸ್ಟಿಗೆ ನಾನು ஒரு ಎಡ್ತುಗು ಈ ತ್ಯಾಂಗ್ ಇಟ್ಟೋಲ್ಲ, ஒரு ಕಪ್ ಹತ್ರ ತ್ಯಾಂಗ್ ಎಡ್ತರಲ್ಲಿ ಅದ್ರ ಇಟ್ಟೋಲ್ಲ. ಚೊಮ್ಮೊಮ್ಮೆ ಬೇಗಮೆ ಅವರ ಬಲ್ತೋ ರೆಸಿಪಿ ಇದು. ಅದೇ ಪೋಲೆ ಟೇಸ್ಟ್ ಅಂತೂ ಚೊಲ್ಲೋಕೆ ಇಲ್ಲ, ಅಡ್ಡಿಪೊಲಿ ಐತಿಕ್ರು. ಎಲ್ಲರೂ ಮಸ್ಟ್ ಐತು ಒರ್ಕಾಯಂಗು ಟ್ರೈ ಆಕಿತ್ ನೋಕೋರು. ಚೊಮ್ಮೊಮ್ಮೆ ಈಸಿ ಮೆಥಡ್ಲ್ ಹಾಕ್ರದು ಇದು. ಪ್ಲೀಸ್ ಒರ್ಕ ಟ್ರೈ ಆಕಿತ್ತು ನಿಂಗೆಲ್ಲ ಫೀಡ್ಬ್ಯಾಕ್ರೆ ಕಮೆಂಟ್ಲು ಚೊಲ್ಲೋರು. ಅದೇ ಪೋಲೆ ನನ್ನ ಇನ್ಸ್ಟಾಗ್ರಾಮ್ ಐ ಡಿ ನಾನು ಡಿಸ್ಕ್ರಿಪ್ಷನ್ಲು ಮೆನ್ಷನ್ ಹಾಕ್ರೆ, ಪ್ಲೀಸ್ ಅದ್ರೇಮ್ ಫಾಲೋ ಹಾಕೋರು. ಉಡುಪಿ ತ್ಯಾಂಗ್ ಇಟ್ಟಲ್ ಪಿನ್ನೆ ஒரு ಲೋ ಫ್ಲೇಮಲ್ಲಿ ಬೆಚ್ಚಿತ್ತು, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೆಚ್ಚಿತ್ತು ತೆಲ್ಲಿದ್ರೆ ಫ್ರೈ ಹಾಕಿ ತೆಡ್ಕೋರು. ಚೊಮ್ಮೆಂದು ಫ್ರೈ ಹಾಕೊಂಡುಂಟೆಂದು ಇಲ್ಲ, ಜಸ್ಟ್ ತೆಲ್ಲು ಫ್ರೈ ಹಾಕಿ ಹೆಂಗಾಯ್ತು. ಇದಕ್ಕೆ ನಾನು ஒரு ಟೀ ಸ್ಪೂನ್ ಹತ್ತರ ತುಪ್ಪ ಆ್ಯಡ್ ಹಾಕಿಯೋ ಇಲ್ಲ. ತುಪ್ಪ ಇಟ್ಟಲ್ ಪಿನ್ನೆ ಇದ್ರ ಅಲ್ಲೊರ್ಕ ಮಿಕ್ಸ್ ಹಾಕಿ ತೆಡ್ಕೊನು. ತೆಲ್ಲು ಫ್ರೈ ಹಾಕೊನತ್ತರೆ ಲೈಟ್ ತೆಲ್ಲು ಫ್ರೈ ಹಾಕಿ ಹೆಂಗೈತು. ಇದಕ್ಕಿಪ್ಪ ಟೇಸ್ಟ್ಗೆ ಎತ್ತರ ಬೇನೋ ಥರ ನೋಕಿತ್ತು ಸಕ್ಕರೆ ಆ್ಯಡ್ ಹಾಕೋನು. ನಾನು ತೆಲ್ ತೆಲ್ಲ ಇಟ್ಟದ್ದು ಮಿಕ್ಸ್ ಹಾಕಿ ಉಂಟು ಇಲ್ಲ, ಎತ್ತರ ಬೇನಂಟು ನೋಕಿತ್ತು ಎಲ್ಲ ಒರ್ಕಲೆ ಇಡೋಕೆ ಪೋವಂಡ ಯಾರ ಪೋವು. ಅದಕ್ಕೈತು ನಿಂಗೆ ಟೇಸ್ಟ್ಗೆ ನಿಂಗೆ ಎತ್ತರ ಬೇನು, ನಿಂಗೆ ಚೊಮ್ಮೆಮೆ ಸ್ವೀಟ್ ತಿಂದ್ರಂಗ ಅಂಟಂಗೆ ಚೊಮ್ಮೆಮೆ ಇಟ್ರು, ಅಲ್ಲ ಅಂಟಂಗೆ ನಿಂಗೆ ಎತ್ತರ ಬೇನು ನೋಕಿತ್ತು ಹತ್ತರ ಇಟ್ಟು ಹೆಂಗೆ ಇತ್ತು. ಇದೇ ಪೋಲೆ ತೆಲ್ ತೆಲ್ಲ ಇಟ್ಟದ್ದು ಮಿಕ್ಸ್ ಹಾಕಿ ತಿರ್ಕೋರು. ಹೈ ಫ್ಲೇಮಲ್ಲಿ ಬೇಕಂಡ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೆಚ್ಚಂಗೆ ಐತೆ. ಮಂಞಲ್ಡೆಲೆ ರಪ್ಪತ್ತೆ ರೆಸಿಪಿ ನಾನು ಆಲ್ರೆಡಿ ಅಪ್ಲೋಡ್ ಹಾಕಿರೆ, ಬಟ್ ಇತ್ತೆಲ್ಲಿ ಯುನೀಕ್ ಐತೆ ಹಾಕ್ರದು, ಸುಮ್ಮನೆ ಸಿಂಪಲ್ ಐತೆ ಹಾಕ್ರೆ ಬಲ್ತೋರು ರೆಸಿಪಿ. ಸೊ ನಿಂಗೆ ಸುಮ್ಮನೆ ಬೇಗಮೆ ಅವರೇ ಬಲ್ತದು ಆ್ಯಸಬಲ್ ಇದ್ರೆ ನಿಂಗೆ ವರ್ಕ ಟ್ರೈ ಹಾಕಿತ್ತು ನೋಕೋರು. ಅದೇ ಪೋಲೆ ಆರೆಲ್ಲ ನಂಗೆ ಚಾನಲ್ ಸಬ್ಸ್ಕ್ರೈಬ್ ಹಾಕಂಡು ನೋಕಿಯೋಲ್ಲರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಇದ್ರ ಮಿಕ್ಸ್ ಹಾಕಿಲ್ ಪಿನ್ನೆ ಈ ಸಕ್ಕರೆ ಇದ್ಲು ಮಿಕ್ಸ್ ಆಯಲ್ ಪಿನ್ನೆ ಫ್ಲೇಮ್ ಆಫ್ ಹಾಕಿ ಹೆಂಗೆ ಇತ್ತು. ಫ್ಲೇಮ್ ಆಫ್ ಹಾಕಿಲ್ ಪಿನ್ನೆ ಇದಕ್ಕೆ ನಾನು ஒரு ಹಾಫ್ ಟೀ ಸ್ಪೂನ್ ಹತ್ತಿರ ಏಲಕ್ಕಿ ಪೌಡರ್ ಇಟ್ಟವಲ್ಲ. ಇದು ಕೂಡ ಏಲಕ್ಕಿ ಪೌಡರ್ ಇಟ್ಟಲ್ ಪಿನ್ನೆ ನಲ್ಲೊರ್ಕ ಮಿಕ್ಸ್ ಹಾಕಿತ್ತಿದ್ರೆ ಇದ್ರೆ ಕೂಲ್ ಡೌನ್ ಆಗಬೇಕು ಚಪ್ಪೆ ಆಗು.
ಇದಕ್ಕೆ ನೀವು ಏನುಂಟ ಹೆಂಗೆ ಎಳ್ಳುಂಡಲ್ಲಿ ಬೆಲ್ತ ಎಳ್ಳು ಅದ್ರ ಡ್ರೈ ರೋಸ್ಟ್ ಹಾಕಿ ತಿಡ ಅಲ್ಲಿ ಹೆಂಗೆ ಪಾಪಿ ಸೀಡ್ಸ್ ಬಂಡಲ್ಲಿ ಗಸಗಸೆ ಚೊಲ್ಡಾರು ಅದ್ರೆ ಇಡ ನಿಂಗ. ನಿಂಕ್ ಇದ್ರೆ ಫಿಲ್ಲಿಂಗ್ ಹೆಂಗನೆ ರೆಡಿ ಹಾಕೋಬೇನೋ ಹಂಗನೆ ಹಾಕೋರು. ಅವಲಿಟ್ಟು ತಾಕ್ರದು ಅದು ನಿಂಗೆ ಹಾಕ. ಇದು ಕೂಡ ಫಿಲ್ಲಿಂಗ್ ರೆಡಿ ಆಯಿರು. ಅದ್ರ ತೆಲ್ಲು ಕೂಲ್ ಡೌನ್ ಆಗಬೇಕಾ. ನೆಕ್ಸ್ಟ್ ಕೂಡ ನಾನು ಕೂಡ ಮಂಞಲ್ಡೆ ಎಲೆ ಎಡ್ತೊಂಡ್ರೆ ಇದು ಚಂದ ವಾಶ್ ಹಾಕಿ ತಿಡ್ಕೊನು. ಇದ್ರ ಏನು ಜಂಡ್ ಸೈಡು ಕಟ್ಟಾಕಿ ತಿಡ್ಕೊನು. ಈ ಮಂಞಲ್ಡೆ ಎಲೆ ಜಂಡ್ ಸೈಡು ಕಟ್ಟಾಕಿ ಇರ್ತಲ್ ಪಿನ್ನೆ ಇದ್ರಲ್ಲಿ ಬೆಲಿಯ ಎಲೆ ಉಂಡುಂಟ ನೋಕೋರು ಇದು ಚೊಮ್ಮ ಬೆಲಿಯ ಉಂಡು ಈ ಎಲೆ. ಅದಕ್ಕೈತು ನಾನಿದ್ರೆ ಹಿಂಗನೆ ಇದ್ರೆ ಮಿಡ್ಲು ಕಟ್ಟಾಕಿ ತಿರ್ತೊಳ್ಡೆ. ಅಪ್ಪ ನೋಕೋರುಡೆ ಜಂಡಪ್ಪ ನಂಗೆ ಕಾಕಾಗ ಅವ್ರಿದ್ಲು. ಇದ್ರಲ್ಲಿ ಚೆರಿಯ ಎಲೆ ಉಂಡುಂಟ ಹಿಂಗಂದ್ರೆ ಕಟ್ಟಾಕೋ ಪೋಂಡ ಬೆಲಿಯ ಎಲೆ ಇನ್ನದ್ರೆ ಮಾತ್ರ ಇದೇ ಪೋಲೆ ಕಟ್ಟಾಕಿ ತಿರ್ತಿಂಗ ಇತ್ತು. എങ്ങനെ വേണമെങ്കിൽ നിങ്ങൾക്ക് ഫോൾഡ് ആക്കുക ಅವರು ഇങ്ങനെ ഫോൾഡ് ആക്കുക, അല്ലെങ്കിൽ ഇത് ഈ ടൈപ്പിലും ഫോൾഡ് ആക്കുക ಅವರು. നിങ്ങൾക്ക് എങ്ങനെ വേണോ അങ്ങനെ ഫോൾഡ് ആക്കി തീർക്കും. ನಾನೋಡೆ ಪತ್ತು ರಚ್ಚುಂಡಲ್ಲಿ ಅದಕ್ಕೆ ನಂಗೆ ಪತ್ರ ಎങ്ങനെ ಹಾಕ್ರೆ ನೋಕೋರು അതേപോലെ ಉಂಡೆ ಹಾಕಿತ್ತು ಬೇಕೋನು. ಫಸ್ಟ್ ಕೂಡ ಅವರು ಪ್ಲಾಸ್ಟಿಕ್ ಬಿಚ್ಚಿತ್ತು ಅದರ ಮೇಲ್ಗೆ ಎಲೆ ಬೇಕೋನು. ಅದರ ಮೇಲ್ಗೆ ಪಿಟ್ಟು ಬಿಚ್ಚಿತ್ತು ಏನೋ ಪ್ಲಾಸ್ಟಿಕ್ ಬಿಚ್ಚಿತ್ತು ನೋಕೋರು ಇದೇ ಪೋಲೆ ಪ್ರೆಸ್ ಹಾಕಿ ಹೆಂಗೈತು. ನಿಂಗೆ ಚೊಮ್ಮೆ ದಪ್ಪത്തിൽ ಬೇನುಂಟೆ ದಪ್ಪ ಬೇಕಾ ಅಲ್ಲಿ ಹೆಂಗೆ ನೋಕೋರು ಇದೇ ಪೋಲೆ ಚೊಮ್ಮೆ ತೆಲು ಹಾಕಿ ಹೆಂಗೈತು. ಚೊಮ್ಮೆ ಬೇಗ ಅವರು ಅದೇ ಪೋಲೆ ಟೇಸ್ಟ್ ಅಂತೂ ಚೊಲ್ಲಗೆ ಇಲ್ಲ, ಅಡ್ಡಿಪೊಲಿ ಐತಿಕ್ರು. ನೆಕ್ಸ್ಟ್ ನೋಕೋರು ಇದಕ್ಕೆ ಫಿಲ್ಲಿಂಗ್ ಇಟ್ಟಂಗೆ ಐತು. ನಿಂಗೆ ಎತ್ತರ ಬೇನೋ ಹತ್ತರ ಇಡೋರು. അതേപോലെ ഇതിൽ ഞങ്ങളുടെ ഇങ്ങനെ പ്രെസ് ആക്കുമ്പോൾ ഇതിൽ എക്സ്ട്ರಾ ಬಂತಿಕ್ರಲ್ಲಿ ಅದ್ರ ಮೇಲೆ ನಿಂಗೆ ಕಟ್ಟಾಕಿತ್ತು ಎಡ್ಕ ಅಲ್ಲಾಂಟ ಹಿಂಗೆ ನೆಂಬೇಕ ಪ್ರಾಬ್ಲಮ್ ಎಂದೂ ಇಲ್ಲ. ಬಟ್ ನಿಂಗೆ ಬ್ಯಾಂಡ್ ಅಂಡ್ಕಂಡು ಹೆಂಗಿದ್ರೆ ಕಟ್ಟಾಕಿ ತೆರ್ತಿತ್ತು ಬೆಚ್ಚಂಗೈತು. ನೋಕ ನಾನೋಡೆ ಎಕ್ಸ್ಟ್ರಾ ಏನಾದರೆ ಕಟ್ಟಾಕಿ ಎರ್ತೋಲ್ಲ ಎರ್ತಲ್ ಬಿನೆ ತೆಲ್ಲಿಗೆನೆ ಕೈಲೇ ಪ್ರೆಸ್ ಹಾಕಿದ್ದು ಕೊಡ್ಕೋನು. ಚೊಮ್ಮೆ ಸಿಂಪಲ್ ಆಯ ರೆಸಿಪಿ ಇದು, ಎಲ್ಲರೂ ಮೊರ್ಕ ಮಸ್ತ್ ಐತು ಟ್ರೈ ಹಾಕೋರು. ನಾನು ಎಲ್ಲತ್ತೇಮ್ ಇದೇ ಪೋಲೆ ಹಾಕಿಯೋಲ್ಲ ಹಾಕಿ ತೋರು ಪ್ಲೇಟ್ಲು ಬಿಚ್ಚೋಲ್ಲ ಫಸ್ಟಿಗೆ. അതേപോലെ ಇದ್ರೆ ನಂಗೆ ರೆಡಿ ಹಾಕಿ ಇಕ್ಕೊಂಬೊತ್ತುಗು ಇದು ಸ್ಟೀಮ್ ಹಾಕೋಗ ನಂಗೆ ತಣ್ಣಿ ಚೂಡಾಗು ಬೆಚ್ಚಿ ಬಿಡೋನು. ಎಡ ಫಸ್ಟಿಗೆ ರೆಡಿ ಹಾಕಿತ್ತು ಬೆಚ್ಚಿ ಬಿಡೋನು. ನೋಕೋರು ಎಲ್ಲತ್ತೇಮ್ ನಾನು ಇದೇ ಪೋಲೆ ಹಾಕಿಯೋಲ್ಲ. ನಿಂಕಿದ್ರೆ ಫಿಲ್ಲಿಂಗ್ ಎತ್ತರ ಬೇನೋ ಹತ್ರ ನೋಕಿತ್ತಿಡೋರು. ನಿಂಗೆ ಯಾರಮೆ ಬೇನುಂಟೆಂಗ್ ತೆಲ್ ಯಾರಮೆ ಇಟ್ಟೆಂಗ ಇತ್ತು ಅಲ್ಲ ಅನ್ಕೊಂಡು ನಿಂಗೆ ತೆಲ್ ಕೊರಡಿ ಇಟ್ರು. ನೋಕೋರು ಇದ್ರಲ್ಲಿ ಎಕ್ಸ್ಟ್ರಾ ಏನದು ನಾನು ಕಟ್ಟಾಕಿ ತಿರ್ತೋಲ್ಲ.
ನಾರ್ಮಲ್ ಐತೆ ಎಂಗನೆ ನಿಂಗೆ ಆಕ್ರರ್ ನೋಕೊರು ಅದ್ರ ಕಾನ ಚೊಮ್ಮೆ ಈಝಿ ಐತೆ ಅವ್ರಿದು. ಇಲ್ಲ ಅನ್ಕಂಡು ನಿಂಗೆ ಪಿಟ್ಟು ನಂಗೆ ಕೈಲೇ ಇಟ್ಟು ಒಯ್ಕೊಂಬ ಚೊಮ್ಮೆ ಟೈಮ್ ಪಿಡಿಕಿರಲ್ಲೇ. ಬಟ್ ಇದು ಚೊಮ್ಮೆ ಬೇಗ ಐತು ಕಿಟ್ರು, ಚೊಮ್ಮೆ ಟೈಮ್ ಎಂದು പിടിക്കിಲ್ಲ. ಇದು ನನ್ನ ಅಜ್ಜಿರ ಟೆಕ್ನಿಕ್ ಇದು. ಐ ಮಾಕ್ರದು ನೋಕಿತ್ತು ನಾನು ಇದು ಹಾಕಿ ಉಂಟು ಅಲ್ಲೇ. ಬಟ್ ಚೊಮ್ಮೆ ಈಸಿ ಅವರು, ಚೊಮ್ಮೆ ಬೇಗ ಮೈತು ಕಿಟ್ರು. ಅದೇ ಪೋಲೆ ಚೊಮ್ಮೆ ಟೈಮ್ ಎಂದು പിടിക്കിಲ್ಲ. ಈಸಿ ಐತು ಆಕ, ಟೇಸ್ಟ್ ಅಂತೂ ಚೊಲ್ಲುಗೆ ಇಲ್ಲ, ಅಡ್ಡಿಪೊಲಿ ಐತಿ ಇಕ್ಕರು. ಒರ್ಕ ಇದ್ರೆ നിങ്ങൾ ಟ್ರೈ ಹಾಕೋರು, ಟ್ರೈ ಹಾಕಿತ್ತು നിങ്ങൾ ಫೀಡ್ಬ್ಯಾಕ್ ಚೊಲ್ಲೋರು. ಇದೇ ಪೋಲೆ ನಾನು ನೋಡಿ ಎಲ್ಲತ್ತೇ ಮಾಕಿ ಉಂಟುಲ್ಲ. ಇದು ನಿಂಗೆ ಎಂಗನೆ ಬೇನೆಂಗು ಫೋಲ್ಡ್ ಹಾಕ, ಈ ಸೈಡ್ಗೆ ಬೇನೆಂಗು ಫೋಲ್ಡ್ ಹಾಕಿ ಹೆಂಗೈತು. ಇದೇ ಪೋಲ್ತಿ ಈಸಿಯಾಗಿ ರೆಸಿಪೀಸ್ ನಾನು ಅಪ್ಲೋಡ್ ಹಾಕಿ ಇಕ್ಕರೆ. ಅದಕ್ಕಾಯ್ತು ಪ್ಲೀಸ್ ನನ್ನ ಚಾನಲ್ಗೆ ಕನೆಕ್ಟ್ ಐತಿ ಇಕ್ಕೋರು. അതേപോലെ നിങ്ങളെ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿ ಇಕ್ಕೋರು. ಸಬ್ಸ್ಕ್ರೈಬ್ ಹಾಕೋ ಮಾತ್ರ ಮರಕಂಡ. ಇದು ನೋಕೋರುಡ ಈ ಬೆಲಿಯ ಎಲೆ ಉಂಡಲ್ಲ, ಇದಕ್ಕೆ ಎಂಗನೆ ಇದಾಕ್ರೆ ನೋಕೋರು, ಎಂಗನೆ ಪಿಟ್ಟು ಬೇಕ್ರೆಂಟು ಇದೇ ಪೋಲೆ ಉದ್ದത്തിൽ ರೋಲ್ ಪೋಲೆ ಹಾಕಿತ್ತು ಬೇಯ್ಕೋನು. ಅಪ್ಪ ಫುಲ್ ಇದಕ್ಕೆ ಕವರ್ ಅವ್ರು ನೋಕೋರು. പിന്നെ ಇದಕ್ಕೆ ಮಿಡ್ಲಿಗೆ ಇದೇ ಪೋಲೆ ಬೆಚ್ಚಿತ್ತು ನಾನು ಇದ್ರಲ್ಲಿ ಕ್ರಾಸ್ ಹಾಕಿತ್ತು ಫೋಲ್ಡ್ ಹಾಕಿಯೋಲ್ಲ. ನಿಂಗೆ ಇದ್ರ ಇನ್ನೊರು ಸೈಡ್ಲು ಫೋಲ್ಡ್ ಹಾಕಿತ್ತು ಎಡ್ಕಕ್ಕೆ ಅವರು. ನಾ ಫಸ್ಟಿಗೆ ಕಾಟಿದ್ನಲ್ಲಿ ಅದೇ ಪೋಲೆ ನೆಕ್ಸ್ಟ್ ಕೂಡ ಸ್ಟೀಮ್ ಆವಾಗ ನಾನು ಎಡ ಬೆಚ್ಚಿರೆ. ಇದ್ರೆ ಅವರು ಟ್ವೆಂಟಿ ಮಿನಿಟ್ಸ್ ಹೆಂಗು ಸ್ಟೀಮ್ ಹಾಕಿ ತೆಡ್ಕೊನು. ಟ್ವೆಂಟಿ ಮಿನಿಟ್ಸು ಬ್ಯಾಂಡ ஒரு ಫಿಫ್ಟೀನ್ ಮಿನಿಟ್ಸ್ಲೇ ರೆಡಿ ಐತು ಕಿಟ್ರೆ ಇದು. ಚೊಮ್ಮೆ ಸಿಂಪಲ್ ಆಯೋ ರೆಸಿಪಿ ಇದು. ಎಲ್ಲರೂ ಮೊರ್ಕ ಹಾಕಿತ್ತು ನೋಕೋರು. ಮಂಞಲ್ಡೆ ಎಲೆರ ಅಪ್ಪ ಹಾಕೋಕೆ ಚೊಮ್ಮೆ ಕಷ್ಟ ಎಂದು ಇಲ್ಲ, ಈಸಿ ಐತಾಕ. ಇಂಡತೆ recipe ಎಲ್ಲರಿಗೂ ಇಷ್ಟ ಆವುಂತ ನಿರಿಕಿರೆ. ಇಷ್ಟ ಆಂಗ್ ಪ್ಲೀಸ್ ஒரு ಲೈಕ್ ಹಾಕೋರು. ವಾವ್, ಸೂಪರ್ ಆ್ಯಂಡ್ ಟೇಸ್ಟಿಯಾಯೆ ಮಂಞಲ್ಡೆ ಎಲೆರಪ್ಪ ರೆಡಿ ಆಯಿರು. നിങ്ങൾ ಒಮ್ಮಿದ್ರೆ ಟ್ರೈ ಹಾಕೋರು. ಇಂಡತೆ ಈ recipe ಇಷ್ಟ ಐತಂಟಂಗೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಹಾಕೋರು. അതേപോലെ നിങ്ങളെ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿ ಉಂಟು ಸಪೋರ್ಟ್ ಹಾಕಿ ಉಂಟು ಇಕ್ಕೋರು. ಸಬ್ಸ್ಕ್ರೈಬ್ ಹಾಕೋ ಮಾತ್ರ ಮರಕಂಡ. ನೋಕುರು ಎಂಗನೆ ಉಂಡು ನನ್ನ ಮೋಲ್ ಕಾಟಿಯೋ ಉಲ್ಲಾಲು. ಬಟ್ ಪಾವು ಕಿಡೋಗು ಚೂಡಾಯಿ ಉಂಟಿಂತು ಪಿಡಿಕೋಗಾಯಿ ಉಂಟಿಲ್ಲ ಅಂತ. ಓಕೆ, ಇನ್ಶಾ ಅಲ್ಲಾ ನೆಕ್ಸ್ಟ್ ವೀಡಿಯೋಲಿ ಕಿಟ್ರೆ. ಅಸ್ಸಲಾಮು ಅಲೈಕುಮ್.